ಭಾಳ ರೇಟ್ ಬರತೈತಿ ನಂದ ನಿಮ್ದ್ರ ವೈಟ್ ಬರ್ತೈತಿ ನೋಡ್ರಿ ನಿಮ್ದ್ರ.
ಮನುಷ್ಯನಾಗಿ ಹುಟ್ಟುವುದೇ ಕಷ್ಟ, ದುರ್ಲಭ ಅಂತ ಕರೀತಾರೆ ಜ್ಞಾನಿಗಳು ಹೇಳ್ತಾರೆ. ಮನುಷ್ಯರಾಗಿ ಬಂದ ಮೇಲೆ ಇಂತಹ ಸಂಸ್ಕಾರಗಳು, ಒಳ್ಳೆಯ ಕಾರ್ಯಕ್ರಮಗಳು, ಮಹಾತ್ಮರ ಸನ್ನಿಧಾನ, ಅವರ ನಾಲ್ಕು ಮಾತುಗಳನ್ನು ಕೇಳುವಂತ ನಿಮಗೆ ಅವಕಾಶ ಸಿಕ್ಕಿದ್ದು ಅದು ನಮ್ಮೆಲ್ಲರ ಭಾಗ್ಯ. ಯಾಕಂತಂದ್ರೆ ದಾನಮ್ಮ ಆಗಿ 800-900 ವರ್ಷ 12ನೇ ಶತಮಾನದಲ್ಲಿ ಕಾಲ್ನಡಿಗೆಲೆ ಗಂಡನ ಕರ್ಕೊಂಡು ಇಡೀ ನಮ್ಮ ಭಾರತ ದೇಶದಲ್ಲಿ ಸಂಚರಿಸಿದರು. ಅವ್ರಿಗೆ ನೀವು ಯಾವ ವಾಹನ ಇರಲಿಲ್ಲ, ಯಾವ ಗಾಡಿ ಇರಲಿಲ್ಲ, ಯಾವ ಕಳಿಸುವವರು ಇರಲಿಲ್ಲ, ಕರೆಯುವವರು ಇರಲಿಲ್ಲ. ಆಕೆ ಧರ್ಮವನ್ನು ಪ್ರಸಾರಕ್ಕಾಗಿ, ಭಕ್ತಿ ಜ್ಞಾನವನ್ನು ಪ್ರಸಾರ ಮಾಡುವುದಕ್ಕಾಗಿ ಆಕೆಗೇನು ಹಿಂಗ ಹೊಲ ಮನೆ ಏನು ಆಸ್ತಿ ಏನಿರಲಿಲ್ಲ. ಎಲ್ಲಿ ಹೋದಲ್ಲಿ ಯಾರ ಜನ ಇರ್ತಾರಲ್ಲ ಅವ್ರ ಕಡೆಯಿಂದ ಹೆಚ್ಚಿದ್ದಲ್ಲಿ ಕೊಟ್ಟರು ಅಂತಂದ್ರೆ ಅದನ್ನು ಓದು ಉಣಿಸ್ಬಿಡಕ್ಕಿ, ಅಡುಗೆ ಮಾಡಿ ಉಣಿಸೋದು, ಉಳಿದ್ರೆ ತಾವು ಇದೊಂದು ಕಾಯಕ ಮಾಡಿದರು. ಆಕೆ ಏನು ಬಂತ್ರಿ ಹೆಸರ? ದಾನಮ್ಮ ಅಂತ ಬಂತು. ಆಕೆ ಮೊದಲನೇ ಹೆಸರು ಲಿಂಗಮ್ಮ.
ಆಕೆ ಒಂದು ಸಾಮಾನ್ಯ ಮನೆತನದಲ್ಲಿ ಜನಿಸಿದ್ರು. ಆಕೆ ಹೃದಯ ಜಗತ್ತಿನಷ್ಟು ವಿಶಾಲ ಆತು ಪ್ರಪಂಚದಲ್ಲಿ. ನೋಡ್ಬೇಕ್ರಿ, ಸಂತರು ಶರಣರು ಆದವರೆಲ್ಲ ಹಂಗ ಆಗ್ಯಾರ. ಹುಟ್ಟಿನಿಂದ ಹುಟ್ಟಿದ್ದು ಯಾವುದು ಶ್ರೇಷ್ಠ ಕನಿಷ್ಠ ಅಲ್ಲ, ಅವರು ಬದುಕ, ಅವರು ಬದುಕಿರುವ ರೀತಿ ಅವರನ್ನ ಆಕಾಶದ ಎತ್ತರಕ್ಕೆ ಬೆಳೆಸಿದರು. ಅದಕ್ಕೆ ನೀವು ತಾಯಂದಿರದೇ ಇರಲ್ಲ, ನಿಮ್ಮ ಹೃದಯ ಬಹಳ ದೊಡ್ಡದು ಮತ್ತು ದೊಡ್ಡದು ಇರಬೇಕದು. ಅಂದ್ರೆ ಅದು ಮನುಷ್ಯನಿಗೆ ಭೂಷಣ. ವಿಶಾಲತೆ ಇತ್ತು ಅಂತಂದ್ರ ಅವ್ರಿಗೆ ಎಲ್ಲಿದ್ರು ಒಂಥರ ವ್ಯವಸ್ಥೆ ಬೆಲೆ ಇರ್ತದ್ರಿ. ನಾವು ಸಣ್ಣತನ ಮಾಡಿದ್ವಿ ಅಂತಂದ್ರೆ, ನಾವು ಎಷ್ಟೋ ದೊಡ್ಡವ್ರಂತ ನಾವು ಮಂದಿಗೆ ತೋರ್ಸ್ಕೊಳಿಕ್ ಹೋದ್ರೆ ಅದು ಆಗೋದಿಲ್ಲ. ನಮ್ಮ ಹೃದಯ ವಿಶಾಲತೆ ಇರಬೇಕು, ಮನಸ್ಸು ಶುದ್ಧ ಇರಬೇಕು, ಎಲ್ಲರೂ ನಮ್ಮವರು ಅನ್ನೋ ಭಾವನೆ ಇತ್ತು ಅಂತಂದ್ರೆ ಅದಕ್ಕೆ ನೀವು ಬೆಳಿತೀರಿ. ನಿಮಗೆ ಭಗವಂತನ ಆಶೀರ್ವಾದ, ಆ ದೇವಿ ದಾನಮ್ಮನ ಆಶೀರ್ವಾದ ಇರ್ತದೆ. ಇಲ್ಲಿ ಯಾರ ಸಾಯಣ ಹಂಗ ಹೋದ್ರೆ ಎಲ್ಲ ಕೂಡಿಸಿ ಹಾಕಿ ಹೋಗೋದ್ರಿ. ಅವು ಏನು ಒಯ್ಯಂಗಿಲ್ಲ, ಎರಡ ಬರ್ತಾವ ನಿಮ್ಮ, ಒಂದು ಚಲೋ, ಇನ್ನೊಂದು ಕೆಟ್ಟ. ಚಲೋ ತಂಗಿ ಬದುಕಲಿಕ್ಕೆ ಕಲೀನ. ನಾಲ್ಕ ದಿವಸ, ನಾವ್ ಎಷ್ಟು ದಿವಸ ಇರ್ತೀವಲ್ಲ, ಲೇಸ್ ಎನಿಸಿಕೊಂಡು 5 ದಿನ ಬದುಕಿದರೆ ಸಾಲದೆ, ಬಸವಣ್ಣವ್ರು ಕೇಳ್ತಾರೆ, ಲೇಸ್ ಎನಿಸಿಕೊಂಡು 4 ದಿವಸ ಬದುಕಿದರೆ ಸಾಲದೆ, ಲೇಸ್ ಎನಿಸಿಕೊಂಡು 3 ದಿನ ಬದುಕಿದರೆ ಸಾಲದೆ, ಲೇಸ್ ಎನಿಸಿಕೊಂಡು 2 ದಿವಸ ಬದುಕಿದರೆ ಸಾಲದೆ, ಕೂಡಲ ಸಂಗಮ ದೇವನಲ್ಲಿ ಲೇಸ್ ಎನಿಸಿಕೊಂಡು ಒಂದು ದಿವಸ ಬದುಕಿದರೆ ಸಾಲದೆ, 100 ವರ್ಷ 1000 ವರ್ಷ ಬದುಕಿ ಮಾಡ್ಬೇಕು. ನಮ್ಮಲ್ಲಿ ನಮ್ಮ ಹೃದಯನ ಮತ್ಸರದಿಂದ ಕಿಚ್ಚಿನಿಂದ ತುಂಬಿಕೊಂಡಾಗ ಎಷ್ಟು ವರ್ಷ ಬದುಕಿ ಏನ್ ಮಾಡಕ್ಕಾಗ್ತದ್ರಿ? ಬದುಕು ಬಹಳ ದೊಡ್ಡದು, ಅದನ್ನ ಕೆಡಿಸ್ಕೋಬಾರ್ದು ಮನುಷ್ಯರಾದ ಮೇಲೆ. ತಾಯಂದ್ರು ನಿಮ್ಮ ಮನ್ಯಾಗ ಸಂಬಂಧಗಳನ್ನು ಒಳ್ಳೆ ಇಟ್ಕೋರಿ, ನೀವು ಚಲೋ ಇಟ್ಕೋರಿ. ಗಂಡ್ಮಕ್ಳು ಅವ್ರ ಆ ಕಡೆ ಕೂತಾವ್ರಿ, ಎಲ್ಲ ಮುದುಕರಾದವ್ರು ಅಷ್ಟದಾರ ಇಲ್ಲಿ, ಮತ್ತೆ ವಯಸ್ಸಾದವ್ರು ಯಾರು ಬಂದಿಲ್ಲ. ನೀವು ಹೆಣ್ಮಕ್ಳು ಎಲ್ಲಾರು ಯಾಕೆ ಬಂದ್ರ ಅಂದ್ರೆ ಉಡಿ ತುಂಬ್ತಾರಂತ ಬಂದಿರಿ, ಹೌದಲ್ಲ? ನೀವು ಗಂಡಸರಿಗೆ ಉಡಿ ತುಂಬಂಗಿಲ್ಲ, ಕಮ್ಮಿ ಬಂದಾರ ಅವ್ರು, ಅವ್ರಿಗೇನ್ ತುಂಬಾಕ್ ಬರ್ತದ್ರಿ?
ಎಂದು ಬೈಲಾತನು, ಶಿವ ಜಂಗಮೆಂದು ಬೈಲಾತನು, ಪಂಚವಿಧ ಪರಬ್ರಹ್ಮ ಮಹಾಮಹಿಮ ಸಂಗನ ಸವಣ, ಎನಗೆ ಗುರು ನಿನಗೆ ಗುರು ಜಗಕ್ಕೆಲ್ಲ ಗುರು ಕಾಣ ಭವಿಷ್ಯ ಅಂತ ಹೇಳ್ಯಾರ. ಹಂಗೆಲ್ಲ ಜಗತ್ತಿಗೆ ದಾನಮ್ಮದೇವಿ ಗುರುಗಳಾಗ್ಯಾಳ, ಶಿಷ್ಯಳಾಗ್ಯಾಳ. ಇವತ್ತು ದಿವಸ ನೋಡಿ ಸಹಸ್ರ ಸಹಸ್ರ ಮುತ್ತೈದೆಯರು ಬಂದಿರ. ನಾವು ಅಪ್ಪಗಳು ಹೇಳಿದ್ರ ಈ ಕಡೆ ಗಂಡು ಮಕ್ಳು ಬಂದಿದ್ರ, ಅಪ್ಪಗಳು ಗಂಡು ಮಕ್ಳದ ಏನ್ ಕೆಲಸ, ನಮ್ಮ ತಾಯಿಗಳ ಕೆಲಸ ಐತೆ. ಅವ್ರ ಗಂಡ ಮಕ್ಕಳು ಮನ್ಯಾಗ ಎಮ್ಮಿ ಆಕಳುಗಳು ನೀರು ಕುಡಿಯಾಕ ಮತ್ತ ಕಸ ತೆಗ್ಯಾಕ ಹಚ್ಚಿ ಬಂದಾರೆ. ಯಾಕಂದ್ರೆ ಅವ್ರ ಬಳಗ ಬಾಳ ಬಳಸ್ತಾರೆ ಅಪ್ಪಗಳು. ಹಂಗೇನಿಲ್ರಿ, ನಮ್ಮ ಕಟ್ಗೇರ್ ಊರು ಯಾವಾಗ್ಲೂ ನಿತ್ಯ ದಾಸೋಗ, 12 ತಿಂಗಳು ದಾಸೋಗ. ಮೊನ್ನೆ ಶ್ರಾವಣದಾಗ ರೀ ದಿವ್ಸ ಒಬ್ಬರು ದಾಸೋಗ, ದಿವ್ಸ ಒಬ್ಬರು. ನಾನು ಒಂದ್ ದಿವ್ಸ ಊಟ ಮಾಡಿ ಊಟ ಮಾಡಿ ಮಾಡಿ ಅಲ್ಲಿ ಈ ಗಾಡಿ ಏರೋದಾಗಿತ್ರಿ ತೆವರ ಕಟ್ಗೆ ಲಕ್ಕನ್ ಗುಡ್ಯಾಗ ಅಂತ ಆ ಡ್ರೈವರ್ ಹಿಂಗ ಗೇರ್ ಹಾಕಿದ. ಏ ಮಳ್ಳ ಭಕ್ತರ ಮನ್ಯಾಗ ಅವ್ರು ಮೂರ್ ಮಂದಿ ಸಾಂಗ್ ಮಾಡ್ರಿ. ಏ ಅಲ್ಲಿ ಭಕ್ತರ ಮನ್ಯಾಗ ಭಾಳ ಊಟ ಮಾಡ್ಯಾವು, ಅದು ವಾಜ್ಯಾಗಿ ಅದಕ್ಕೆ ಗಾಡಿ ಏರೋದೈತಂತ ಕಟಿಗೇರು ದಾನ ಸೂರೈತ್ರಿ ಅಪ್ಪಗಳು. ಹಂಗೇನಲ್ಲ ಅನ್ನಕ್ ಹೋಗ್ಬೇಡ್ರಿ. ಏನ ನಮ್ಮ ಕಟ್ಗೇರು ದಾನ ಸೂರೈತಿ, ಇನ್ನೊಂದು ಚಪ್ಪಾಳೆ ತಟ್ಟಿ ನೋಡಿ ಜೋರ್ದು.
ಅಪ್ಪ ಹೇಳಿದ್ರೆ 11 ವರ್ಷ ಆತು ಬರೀ ಗುಡಿ ಕಟ್ಸ್ತಾನೆ ಗುಡಿ ಕಟ್ಸ್ತಾನೆ ಅಂದ್ರೆ. ಆದ್ರ ಆ ದೇವರ ಮತ್ತು ಮಾತ್ರ ಏನಿರ್ತಾರ ಅಲ್ಲಿ ಊರಿಗೆ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡುತ್ತೇನೆ ಭಕ್ತಿಪೂರ್ವಕವಾಗಿ ಸದಾ ಆಶೀರ್ವಾದ ಹೇಳಿ ನಿಮ್ಮೆಲ್ಲರ ಭಕ್ತಿ ಶರಣು ಶರಣಾರ್ಥಿ.